ವಿಶ್ವಸಂಸ್ಥೆಯು ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಅಂತರರಾಷ್ಟ್ರೀಯ ಶಾಂತಿ ದಿನವನ್ನು ಸ್ಥಾಪಿಸಿತು ಮತ್ತು ಎರಡು ಸಾವಿರದ ಒಂದರಲ್ಲಿ ಪ್ರತಿ ವರ್ಷದ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಇಪ್ಪತ್ನಾಲ್ಕು ಗಂಟೆಗಳ ಜಾಗತಿಕ ಅಹಿಂಸೆ ಮತ್ತು ಯುದ್ಧ ವಿರಾಮ ದಿನವಾಗಿ ಆಚರಿಸಲು ನಿರ್ಧರಿಸಿತು. ಹಾರ್ಟ್ಫುಲ್ನೆಸ್ ಸದಾ ಈ ಉದ್ದೇಶವನ್ನು ಬೆಂಬಲಿಸಿದೆ. ಎರಡು ಸಾವಿರದ ಇಪ್ಪತ್ತೈದರ ಅಂತರರಾಷ್ಟ್ರೀಯ ಶಾಂತಿ ದಿನದ ಪ್ರಯುಕ್ತ ಹಾರ್ಟ್ಫುಲ್ನೆಸ್ ಮಾರ್ಗದರ್ಶಕರಾದ ದಾಜಿ ಅವರ ಸಂದೇಶ ಇಲ್ಲಿದೆ.
ನಮಸ್ತೆ ಪ್ರಿಯ ಸ್ನೇಹಿತರೆ, ಶಾಂತಿ ನಮ್ಮ ನಿಜವಾದ ಸ್ವಭಾವ. ಧ್ಯಾನ, ಪ್ರಾರ್ಥನೆ, ಎಚ್ಚರದ ಬದುಕು ಮತ್ತು ಪ್ರಾಮಾಣಿಕ ಉದ್ದೇಶಗಳ ಮೂಲಕ ನಾವು ನಮ್ಮ ಅಂತರಾಳದ ನಿಶ್ಚಲತೆಯೊಂದಿಗೆ ಸಂಪರ್ಕ ಸಾಧಿಸಿದಾಗ ಒಳಗೆ ಅನುಭವಿಸುವ ಶಾಂತಿ ನಮ್ಮೊಂದಿಗೆ ಬರುತ್ತದೆ ಮತ್ತು ಹೊರಗೆ ಪ್ರಸರಣವಾಗುತ್ತದೆ. ಅದು ನಮ್ಮ ಕುಟುಂಬಗಳು, ನಮ್ಮ ಸಮುದಾಯಗಳು, ಮನುಕುಲದ ಮೇಲೆ ಪ್ರಭಾವ ಬೀರುತ್ತದೆ. ಆಗ ಭೂಮಾತೆ ಆ ಶಾಂತಿಯುತ ಕಂಪನಗಳೊಂದಿಗೆ ಅನುಕರಣಿಸುತ್ತಾಳೆ. ಈ ಕಾರ್ಯಕ್ಕೆ ಪ್ರತಿಕ್ರಿಯಿಸಿ. ಕೆನಡಾದ ಹಾರ್ಟ್ಫುಲ್ನೆಸ್ ಮತ್ತು ಪೀಸ್ಫುಲ್ನೆಸ್ ಸಮುದಾಯವು ದೇಶದಾದ್ಯಂತ ಅತಿದೊಡ್ಡ ಹಾಗೂ ದೀರ್ಘಕಾಲದ ಶಾಂತಿ ದಿನಾಚರಣೆಯನ್ನು ಪೀಸ್ ಚಾಲೆಂಜ್ ಮೂಲಕ ಆಯೋಜಿಸಿರುವುದಕ್ಕೆ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ಇಪ್ಪತ್ತೊಂದು ದಿನಗಳ ಪೀಸ್ ಚಾಲೆಂಜ್ನಲ್ಲಿ ಹತ್ತು ನಗರಗಳಲ್ಲಿ ವೈಯಕ್ತಿಕ ಸಭೆಗಳು ಮತ್ತು ಸಾವಿರಕ್ಕೂ ಹೆಚ್ಚು ಜನರ ಭಾಗವಹಿಸುವಿಕೆ ಒಳಗೊಂಡಿದೆ. ಪ್ರಪಂಚದಾದ್ಯಂತದ ಅನೇಕ ಇತರ ಹಾರ್ಟ್ಫುಲ್ನೆಸ್ ಸಮುದಾಯಗಳು ಸಹ ಈ ಸಂದರ್ಭಕ್ಕೆ ಸಜ್ಜಾಗುತ್ತಿವೆ. ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಸವಾಲನ್ನು ಪೂರ್ಣಗೊಳಿಸಿದ ಭಾಗಿಗಳನ್ನು ಶಾಂತಿ ರಾಯಭಾರಿಗಳಾಗಿ ಗೌರವಿಸಲಾಗುತ್ತದೆ.
ಶಾಂತಿ ರಾಯಭಾರಿ ಎಂದರೆ ಕೇವಲ ಬಿರುದಲ್ಲ, ಅದೊಂದು ಭರವಸೆ. ನಿರ್ಣಯಿಸುವ ಮೊದಲು ಆಲಿಸುವ, ನೋವಿರುವಲ್ಲಿ ಶಮನಗೊಳಿಸುವ ಮತ್ತು ವಿಭಜನೆ ಇರುವಲ್ಲಿ ಒಂದಾಗುವ ಭರವಸೆ. ಉದಾಹರಣೆಗೆ, ಶಾಂತಿಯ ಕನಸು ಕಾಣುವುದನ್ನು ಮರೆತಿರುವ ಹೃದಯಗಳಲ್ಲಿ ಅದು ಭರವಸೆಯನ್ನು ಹೊತ್ತಿಸುತ್ತದೆ. ಒಬ್ಬ ವ್ಯಕ್ತಿ ಶಾಂತಿಯನ್ನು ಆರಿಸಿಕೊಂಡಾಗ ಅಲೆಯೊಂದು ಪ್ರಾರಂಭವಾಗುತ್ತದೆ. ಅನೇಕರು ಶಾಂತಿಯನ್ನು ಆರಿಸಿಕೊಂಡಾಗ ಜಗತ್ತು ರೂಪಾಂತರಗೊಳ್ಳುತ್ತದೆ. ಶಾಂತಿಯುತ ಪ್ರಪಂಚಕ್ಕಾಗಿ ಈಗ ಒಟ್ಟಾಗಿ ಕಾರ್ಯನಿರ್ವಹಿಸೋಣ. ದಯವಿಟ್ಟು ನೆನಪಿಡಿ, ನಮ್ಮ ಹೃದಯವೇ ಜಗತ್ತನ್ನು ಒಂದುಗೂಡಿಸುವುದು.